ನೋಡಿ, ಈ ಕ್ಷೇತ್ರದೊಳಗೆ ಅದು ಕೆಂಚಣ್ಣ ಅಂತ, ಈ ಕಡೆ ಇದು ಕರಿಯಣ್ಣ ಅಂತ. ಇಲ್ಲಿ ಕ್ಷೇತ್ರ ಪಾಲಕರು ಇವರು. ಕ್ಷೇತ್ರ ಪಾಲಕರು ತೀರಾ ಈಗ ಜೀವನೇ ಹೋಗುವಂಥ ಸಂದರ್ಭದಲ್ಲಿ ಕರ್ಕೊಂಬಂದಾಗ ಆ ಭಗವಂತ ಇವ್ರನ್ನ ದೂತರಾಯಗಳು ಕಾಪಾಡುವಂಥದ್ದು. ಈ ವಾಮಾಚಾರ ಆದಾಗ ಭಗವಂತನ ಎತ್ತಿ ಹಿಡಿದಾಗ ಅವ್ರ ಮೇಲೆ ಏನೇ ಒಂದು ಮಾಟ ಮಂತ್ರ ಒಂದು ಚೌಡಿ ಏನೇ ಇದ್ರೂ ಭಗವಂತ ಕರ್ಸೋವಂಥದ್ದು. ಶೀಘ್ರವಾಗಿ ದೂತರಾಯನ ತಡೆ ಒಡೆದಲ್ಲಿ ಆರೋಗ್ಯದಲ್ಲಿ ಗೆಲುವು ಕಾಣುವಂಥದ್ದು. ಎಂಥ ಕ್ರಿಟಿಕಲ್ ಪರಿಸ್ಥಿತಿಲೇ ಇದ್ರೂ ಗುಣ ಕಾಣುವಂಥದ್ದು ಇರುತ್ತೆ ಭಗವಂತನಲ್ಲಿ. ಭಗವಂತನ ಎತ್ತಿ ಹಿಡಿದಾಗ ನಿನ್ನ ಮನಸ್ಸಿನಲ್ಲಿ ನೀನು ಏನು ಕುರ್ತ್ಕೊಂಡು ನಿಂತ್ಕೊಂಡ್ರು ಆ ಜಾಗಕ್ಕೆ ಕ್ಷಣಾರ್ಧದಲ್ಲಿ ಹೋಗಿ ನಿಂತ್ಕೊಳ್ಳುವಂಥದ್ದು ಭಗವಂತ. ಕಳೆದ 2 ವರ್ಷದಿಂದ ಈಚೆಗೆ ಬಿಸ್ನೆಸ್ ಹಣಕಾಸಿನ ಅಭಿವೃದ್ಧಿ ಒಳಗೆ ಲಾಸೇ ಜಾಸ್ತಿ ಹೊರತು ಬಂದಿರುವಂಥದ್ದಿಲ್ಲ, ಅಭಿವೃದ್ಧಿ ಕಮ್ಮಿ. ಹಣಕಾಸಲ್ಲಿ ಅಭಿವೃದ್ಧಿ ಕಮ್ಮಿ. ಏನೇ ವ್ಯವಹಾರ ಮಾಡಿದ್ರು ನಷ್ಟಗಳು ಜಾಸ್ತಿ, ಆದಾಯ ಕಮ್ಮಿ ಅಂತ ಹೇಳುತ್ತೆ. ಈಗ ಅದು ಯಾಕೆ ಹಂಗೆ ಆಗ್ತೈತೆ, ಆ ವ್ಯವಹಾರ ಕ್ಲಿಕ್ ಆಯ್ತೈತಾ ಇಲ್ವಾ ಅನ್ನೋ ಒಂದು ಲೆಕ್ಕಾಚಾರ. ತಾಯಿ ಬರವಣಿಗೆ ಇರುತ್ತೆ. ದೂತರಾಯನ ಪ್ರಶ್ನೆನ ನಾವು ಕೇಳಬೇಕು ಅಂದರೆ ಗುರುವಾರ ಮತ್ತು ಭಾನುವಾರ ಇರುತ್ತೆ, ಮತ್ತು ಅಮಾವಾಸ್ಯೆ ಪೌರ್ಣಮಿ ಒಳಗೆ ಭಗವಂತನ ಎತ್ತುವಂಥದ್ದು ಇರುತ್ತೆ. ಭಗವಂತನ ಮುಂದೆನೇ ತೀರ್ಥ ಸ್ನಾನ ಮಾಡಿಸುವಂಥದ್ದು ಇರುತ್ತೆ, ಭಗವಂತನ ಮುಂದೆ ತಡೆ ಹೊಡೆಯುವಂಥದ್ದು ಇರುತ್ತೆ. ಅವನೇ ಹೊಡೆಯುವಂಥ ಉದಾಹರಣೆಗಳು ಎಷ್ಟೋ ಇದೆ. ಅವನೇ ಹೊಡೆದು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದು ಇರುತ್ತೆ. ಈಗ ನೀನು ಕಷ್ಟಕ್ಕೆ ಅಂತ ಬಂದಿರ್ತೀಯ, ಈಗ ನಾನು ಹೇಳಿದ್ದ ನೀನು ನೆಂಬಲ್ಲ, ನನ್ನಂತೆ ಅವಳು ಮನುಷ್ಯ, ಯಾವ ಮಾತಿಗೆ ನಂಬೇಕು ಅನ್ನೋ ಲೆಕ್ಕಾಚಾರ ನಿಮ್ಮಲ್ಲಿ ಇರುತ್ತೆ, ಸರಿನಾ? ನೀವು ಮನಸ್ಸಲ್ಲಿ ಕೂತ್ಕೊಂಡಾಗ ಆ ಭಗವಂತ ಆ ಜಾಗ ಹೋಗಿ ನಿಂತ್ಕೊಂಡು ನಿನಗೆ ತೋರಿಸುವಂಥದ್ದು.